ನಮಸ್ಕಾರ ಎಲ್ರಿಗೂ, Tech World ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ರಾಜ್ಯದ ಎಲ್ ಪಿ ಜಿ ಗ್ಯಾಸ್ ಬಳಕೆದಾರರಿಗೆ ಆಧಾರ್ ಇ KYC ಮಾಡಿಸುವುದು ಮ್ಯಾಂಡೇಟರಿ ಅಂತ ಹೇಳ್ತಾ ಇದ್ದಾರೆ. ಹೌದು friends, L P G gas ಸಂಪರ್ಕ ಪಡೆದಂತ ಗ್ರಾಹಕದಾರರಿಗೆ ಆಧಾರ್ ಕಾರ್ಡ್ ನಂಬರ್ ನೀಡಿ ಇ KYC ಅನ್ನ ಅಪ್ಡೇಟ್ ಮಾಡ್ಬೇಕಂತ ಸರ್ಕಾರದಿಂದ ಆದೇಶವನ್ನ ಹೊರಡಿಸಲಾಗಿತ್ತು. ಅಲ್ಲದೆ ಡಿಸೆಂಬರ್ ಮೂವತ್ತೊಂದು ಆಧಾರ್ ಇ KYC ಮಾಡಿಸೋದು ಲಾಸ್ಟ್ ಡೇಟ್ ಅಂತ ಕೂಡ ಹೇಳಿದ್ದಾರೆ. ಫ್ರೆಂಡ್ಸ್, ಇದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಿಂದ ಬಂದಿರುವಂತಹ ಆದೇಶವಾಗಿದ್ದು, ತುಂಬಾ ವರ್ಷಗಳಿಂದ ಯೂಸ್ ಮಾಡ್ತಾ ಇರುವ L P G gas cylinder ದಾರರು ಅವರ ಡೇಟಾನ ಅಪ್ಡೇಟ್ ಮಾಡದೇ ಇರುವ ಕಾರಣ ಸರ್ಕಾರವು ಈ ಆದೇಶವನ್ನ ಹೊರಡಿಸಿದೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ತುಂಬಾ ಜನರ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ನ ಬೇರೆಯವ್ರ ಹೆಸರಲ್ಲಿ ತಗೊಂಡಿರ್ತಾರೆ. ಅಂದ್ರೆ ಅವರ ಅಪ್ಪ, ಅಮ್ಮ ಅಥವಾ ಅವರ ಅಜ್ಜಿ, ಅಜ್ಜ ಯಾರ್ದಾದ್ರೂ ಹೆಸರಲ್ಲಿ ಗ್ಯಾಸ್ ಸಿಲಿಂಡರ್ ನ ತಗೊಂಡಿದ್ದು, ಇನ್ ಕೇಸ್ ಅವ್ರದ್ದೇನಾದ್ರೂ ಡೆತ್ ಆಗಿದ್ರೆ ಸ್ವಲ್ಪ ಜನ ಅದನ್ನ ಇನ್ನು ಕೂಡ ಅಪ್ಡೇಟ್ ಮಾಡ್ಸಿರಲ್ಲ. ಲೈಕ್ ಅವ್ರ ಹೆಸರನ್ನ ತೆಗೆದು ಈಗ ಪ್ರೆಸೆಂಟ್ ಅಲ್ಲಿ ಇರುವಂತ ಫ್ಯಾಮಿಲಿ ಮೆಂಬರ್ ಅವರ ಹೆಸರಿಗೆ ಟ್ರಾನ್ಸ್ಫರ್ ಅನ್ನ ಮಾಡ್ಸಿರಲ್ಲ. ಇನ್ನು ಕೂಡ ಅವ್ರದೇ ಹೆಸರಲ್ಲಿಯೇ ಇವರು L P G gas cylinder ನ ಯೂಸ್ ಮಾಡ್ತಾ ಇರ್ತಾರೆ. ಅಂತಹ ಫಲಾನುಭವಿಗಳ L P G gas cylinder ನ ಆಧಾರ್ ಹೋಲ್ಡರ್ ಟ್ರಾನ್ಸ್ಫರ್ ಅಥವಾ ಆಧಾರ್ ಹೋಲ್ಡರ್ ಅಪ್ಡೇಟ್ ಗಾಗಿ ಸರ್ಕಾರವು ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಇ KYC ಮಾಡಿಸುವುದು ಮ್ಯಾಂಡೇಟರಿ ಅಥವಾ ಕಂಪಲ್ಸರಿಯಾಗಿ ಮಾಡಿಸ್ಲೇಬೇಕಂತ ಹೇಳಿದ್ದಾರೆ. ಹಾಗೆ ಈ ಇ KYC ನ ಮಾಡಿಸೋದು ಕೂಡ ಇದೇ ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಡೇಟ್ ಅಂತಾನು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಇ KYC ಮಾಡಿಸ್ಬೇಕಂತ ಜನರು ಗ್ಯಾಸ್ ಸಿಲಿಂಡರ್ ಶಾಪ್ಸ್ ಗಳ ಮುಂದೆ ಲೈನ್ ಅಲ್ಲಿ ನಿಂತ್ಕೊಂಡು ಇ KYC ಮಾಡಿಸ್ಬೇಕಂತ ಕಾಯ್ತಾ ಇದ್ದಾರೆ. ಇನ್ ಕೇಸ್ ಏನಾದ್ರೂ ಇ KYC ಮಾಡಿಸದೇ ಇದ್ರೆ ಅವರಿಗೆ ಯಾವುದೇ ರೀತಿಯ ಗ್ಯಾಸ್ ಸಿಲಿಂಡರ್ ನ ಸಬ್ಸಿಡಿ ಸಿಗುವುದಿಲ್ಲ. ಈ ವಿಷಯ ತಿಳಿದಂತ ಜನರೆಲ್ಲ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಇ KYC ನ ಮಾಡಿಸ್ಬೇಕಂತ ಗ್ಯಾಸ್ ಸಿಲಿಂಡರ್ ನ ಶಾಪ್ಸ್ ಗಳ ಮುಂದೆ ತುಂಬಾನೇ ಉದ್ದವಾದ ಕ್ಯೂಗಳಲ್ಲಿ ನಿಂತ್ಕೊಂಡು ಆಧಾರ್ ಇ KYC ನ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಇದರಿಂದಾಗಿ ಯಾರು ತುಂಬಾ ವರ್ಷದಿಂದ L P G gas cylinder ನ ಯೂಸ್ ಮಾಡ್ತಾ ಇದ್ದಾರೆ, ಯಾರ ಹೆಸರಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಇವರ ಆಧಾರ್ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇದೆ ಅಥವಾ ಇಲ್ಲ, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರ್ದಾದ್ರೂ ಡೆತ್ ಆಗಿದೆಯಾ, ಇವೆಲ್ಲವುಗಳ ಡೇಟಾ ಈ ಆಧಾರ್ ಇ KYC ಇಂದ ಸರ್ಕಾರಕ್ಕೆ ಈಸಿಯಾಗಿ ಸಿಗ್ತಾ ಇದೆ. ಸೊ ಫ್ರೆಂಡ್ಸ್, ನಿಮ್ಮನೆಯಲ್ಲೂ ಕೂಡ ಯಾರ್ದಾದ್ರೂ ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಇ KYC ನ ಮಾಡಿಸ್ತಾ ಇದ್ರೆ ಅವರು as much as possible K Y C ಅನ್ನ ಕಂಪಲ್ಸರಿಯಾಗಿ ಮಾಡಿಸ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ L P G gas cylinder ಶಾಪ್ಸ್ಗೆ ಹೋಗಕ್ಕೇನಾದ್ರೂ ಆಗದೆ ಇದ್ರೆ, ಯಾವಾಗ ನೀವು ನಿಮ್ ಸಿಲಿಂಡರ್ ನ ಮನೆಗೆ ಡೆಲಿವರಿಗೆ ತಗೊಳ್ತೀರಾ ಆ ಟೈಮಲ್ಲಿಯೂ ಕೂಡ ನೀವು ಈ KYC ಅನ್ನ ಮಾಡಿಸ್ಕೊಳ್ಬಹುದು. ಅಲ್ಲದೆ hello B P C L, Indian Oil One ಮತ್ತು ವಿಟ್ರನ್ ಎಚ್ ಪಿ ಗ್ಯಾಸ್ ಈ ಮೊಬೈಲ್ ಆಪ್ ಗಳ ಮೂಲಕ ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ಆಧಾರ್ ಇ KYC ಅನ್ನ ಮಾಡಿಸ್ಕೊಳ್ಬಹುದು. ಸೊ ಹಾಗಾಗಿ ಫ್ರೆಂಡ್ಸ್, ಇದೇ ಡಿಸೆಂಬರ್ ಮೂವತ್ತೊಂದರ ಒಳಗೆ ಯಾರ್ಯಾರಿನ್ನು ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಇ KYC ನ ಮಾಡಿಸಿಲ್ಲ, ಅವ್ರು as much as possible gas ಸಿಲಿಂಡರ್ಗೆ ನಿಮ್ಮ ಆಧಾರ್ ಕಾರ್ಡ್ ಇ KYC ನ ಮಾಡಿಸ್ಕೊಂಡು ಮುಂದೆ ಬರುವಂತ ಸಬ್ಸಿಡಿ ಫೆಸಿಲಿಟಿಯನ್ನ ನಿಮ್ಮದಾಗಿಸಿಕೊಳ್ಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನೀವು ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. So thank you so much guys for watching this video.